ಅದಕ್ಕ ಬಲ್ಲವರು ಬಹಳ ಚಂದ ಹೇಳ್ಯಾರ, ಸಂಸ್ಕೃತದೊಳಗೆ ಹೇಳ್ತಾರೆ ಈ ಮಾತುಗಳನ್ನ. ನಾವೆಲ್ಲ ಈ ಮಾತುಗಳನ್ನ ಲಕ್ಷ್ಯದಲ್ಲಿ ಇಟ್ಕೊಳ್ಬೇಕು. ಸುಕೃತೇನ, ಜೀವನದೊಳಗೆ ಎಷ್ಟೋ ಜನ್ಮದ ಪುಣ್ಯದ ಸುಕೃತದ ಫಲ ಇದ್ರ ಸುಕೃತೇನ ಪತಿ ಭಾರ್ಯ, ಒಳ್ಳೆ ಗಂಡ ಒಳ್ಳೆ ಹೆಂಡತಿ ಒಂದಾಗಿ ಚಂದಾಗಿ ಬದುಕುವಂತ ಭಾಗ್ಯ ಅದು ಬದುಕಿನೊಳಗೆ ಸಿಗಬೇಕು ಅಂದ್ರ ಅದಕ್ಕೂ ಕೂಡ ಎಷ್ಟೋ ಜನ್ಮದ ಸುಕೃತದ ಪುಣ್ಯದ ಫಲ ಇರ್ಬೇಕಂತ. ಎಷ್ಟು ಚಂದ ಬರೀತಾರ ಅವರು. ಸುಕೃತೇನ ಪತಿ ಭಾರ್ಯ, ಭಾರ್ಯ ಅಂದ್ರೆ ಹೆಂಡತಿ, ಪತಿ ಅಂದ್ರೆ ಗಂಡ. ಸುಕೃತೇನ, ಅದು ಸುಕೃತದಿಂದ ಸಿಗ್ತದ. ಸಂಸಾರ ಅದು ಸಗ್ಗ ಸುಖದ ಸಂಸಾರ ಆಗಬೇಕು ಅಂದ್ರ ಹೇಳ್ತಾರಲ್ಲ ಸರ್ವಜ್ಞ, ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯಿಂ ನಡೆವ ಸತಿ ಇದ್ದೊಡೆ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಅದು ಕಣ್ಣಿಗೆ ಕಾಣದೆ ಇರುವಂತ ಸ್ವರ್ಗ ಎಲ್ಲಿಯಾದ್ರೂ ಇದ್ರೆ ಅದಕ್ಕೆ ಬೆಂಕಿ ಹಚ್ಚಂತ ನಾವು. ನಿನ್ನ ಮನೆಯೇ ನಿನಗ ಸ್ವರ್ಗ, ನಿನ್ನ ಮನೆಯೇ ನಿನಗೆ ಮಂತ್ರಾಲಯ, ದೇವಾಲಯ, ನಂದಗೋಕುಲ. ಕಾರಣ ಇರ್ಲಿಕ್ಕೊಂದು ಸೂರಿರ್ಬೇಕು, ಬೆಚ್ಚನೆಯ ಮನೆ, ವೆಚ್ಚಕ್ಕೆ ಹೊನ್ನು, ಯಾವುದಕ್ಕೂ ಕೊರತೆ ಇಲ್ಲದೆ ಇರುವಂತ ಅನುಕೂಲಗಳು ಅದೆಲ್ಲ ಬೇಕು ಜೀವನಕ್ಕೆ. ನೋಡಿ, ಅದರೊಟ್ಟಿಗೆ ಇಚ್ಛೆಯಂ ನಡೆವ ಸತಿ, ಸನ್ನೆಯನ್ನ ಅರಿತು, ಮಾತನ್ನ ಅರಿತು, ಸನ್ನೆ ಮೇಲೇನೆ ಜೀವನ ಮಾಡುವಂತ ಅರಿವುಳ್ಳ ಮಡದಿ ಗೃಹಿಣಿ ಯಾವ ಮನೆಯೊಳಗಿರ್ತಾಳ ಆ ಮನೆ ನಿಜವಾಗಲೂ ಕೂಡ ಅದು ಸ್ವರ್ಗ ಸಮಾನ ಅಂತಾನ ಸರ್ವಜ್ಞ. ಸುಳ್ಳಲ್ಲ ಈ ಮಾತು, ಬಹಳ ಖರೆ ಅದು. ಹಿಂಗಿರ್ಬೇಕಲ್ಲ, ಹಿಂಗೆಲ್ಲಿರ್ತದ? ಆ ಮದುವೆ ಏನೋ ಆಗ್ಯಾರ, ಸಂಸಾರ ಏನೋ ಮಾಡ್ತಾರ, ಮನ್ಯಾಗರ ಜೀವನ ಮಾಡ್ತಾರ, ಆದ್ರ ಮನ್ಯಾಗಿದ್ದವ್ರ ಮುಖ ಮೂವತ್ತಾರಾಗಿ ಕುಂತದ. ಏನಾಗ್ಯದ್ರಿ? ಮೂವತ್ತಾರಾಗ್ಯದ, ತರ್ಟಿ ಸಿಕ್ಸ್. ಹಿಂಗ ಮೂರು ಬರಿತೀರಿ, ಮುಂದ ಆರು ಬರಿತೀರಿ, ಅದನ್ನ ಮೂವತ್ತಾರು ಅಂತ ಓದ್ತೀರಿ. ಮೂರರ ಮುಖ ಈ ಕಡೆ ಅದ, ಆರರ ಮುಖ ಅವಾಗೇನು ಲಗ್ನದಾಗ ಫೋಟೋ ತೆಗೆಸ್ಕೊಳ್ಳೋ ಮುಂದೆ ಏನು ಜೋಡಿ ಮ್ಯಾಗ ಕುಂತು ಫೋಟೋ ತೆಗೆಸ್ಕೊಂಡಾವ, ಅದ ಆಲ್ಬಂಬ ನೋಡೋದು ನೆನಪಾದಾಗ. ಮೊದಲು ಹೆಂಗಿದ್ವಿ, ಈಗ ಹಿಂಗ್ಯಾಕಾಗೀವಿ, ಅದರ ಮಾರಿ ಆ ಕಡೆ, ಇದರ ಮಾಡಿ ಈ ಕಡೆ, ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಹಾ, ಅದಕ್ಕಾಗಿ ನನ್ನ ಚುಟುಕು ಸಾಹಿತ್ಯದೊಳಗೊಂದು ಮಾತು ಬರ್ದೀನಿ ನಾನು. ಪ್ರೀತಿ ಇರುವ ಗುಡಿಸಲೇ ಅದು ಅರಮನೆ, ಪ್ರೀತಿ ಇರುವ ಗುಡಿಸಲೇ ಅದು ಅರಮನೆ, ಪ್ರೀತಿ ಇರದ ಅರಮನೆ ಅದು ಸೆರೆಮನೆ. ಪ್ರೀತಿ ಇರದ ಅರಮನೆ ಅದು ಸೆರೆಮನೆ, ಬಂಧಿಖಾನೆ ಇದ್ದಂಗ, ಅದು ಒಂದ್ ರೀತಿ ಜೈಲವಾಸ ಇದ್ದಂಗ. ಆ ಹಂಗಾಗಿ ಬಿಡ್ತದ ಜೀವನದೊಳಗೆ. ಯಾಕಾಗುತ್ತಂದ್ರ ಸಂಸ್ಕಾರದ ಕೊರತೆ. ನಾ ಏನ್ ಮಾಡಾಕತ್ತೀನಿ, ಪ್ರಪಂಚ ಮಾಡಾಕತ್ತೀನಿ, ಜೀವನ ಮಾಡಾಕತ್ತೀನಿ, ನಾನು ಅವಳು ಗಂಡ ಹೆಂಡತಿ ಅನ್ನುವಂತ ಅರಿವು ಯಾವನಿಗೆ ಇರ್ತದ ಅದು ಚಂದ ಇರ್ತದ. ಬಂದಂತ ಮಡದಿಗೂ ಕೂಡ ಈ ಅರಿವಿರ್ಬೇಕು, ನನ್ನಿಂದಲೇ ಮನೆ ಅನ್ನುವಂತ ಅರಿವಿರ್ಬೇಕು. ಹೆಣ್ಣು ತ್ಯಾಗಮಯಿ ಆಗಬೇಕು, ಹೆಣ್ಣು ಕರುಣಾಮಯಿ ಆಗಬೇಕು, ಹೆಣ್ಣು ಮನೆತನಕ್ಕ ಕಣ್ಣಾಗಬೇಕು. ಇದೆಲ್ಲದೂ ಬೇಕು ಜೀವನಕ್ಕೆ. ಗಂಡನ ಜೊತೆಯಲ್ಲಿ ಹೆಣ್ಣು ಹೆಂಡತಿ, ಹೆಂಡತಿಯ ಜೊತೆಯಲ್ಲಿ ಗಂಡ. ಸಂಸಾರ ಅಂದ್ರೆ ಬರೇ ದೊಡ್ಡ ಕಟ್ಟಡ ಅಲ್ಲ, ಬಿಲ್ಡಿಂಗ್ ಅಲ್ಲ, ಬೆಳ್ಳಿ ಅಲ್ಲ, ಬಂಗಾರ ಅಲ್ಲ, ವಜ್ರ ಅಲ್ಲ, ವೈಡೂರ್ಯ ಅಲ್ಲ. ಸತಿಪತಿಗಳ ಜೀವನ ಆನಂದವಾಗಿರಬೇಕು ಅಂದ್ರೆ ಪರಸ್ಪರ ವಿಶ್ವಾಸ, ನಂಬಿಕೆ ಇದಿದ್ರೆ ಬಹಳ ಚಂದ ಇರ್ತದ ಬದುಕು. ಅದಕ್ಕಾಗಿನೇ ಮೂವತ್ತಾರಾಗಬಾರದು. ಬಂದ ಮಡದಿ ಮನೆಯನ್ನ ಬೆಳಗುವಂತ ಕಣ್ಣಾಗಬೇಕು. ಹೌದಲ್ರಿ? ಹಿಂಗಿದ್ರೆ ಬಹಳ ಚಂದ. ಅದಕ್ಕಾಗಿನೇ ನೋಡಿ, ಸಂಸ್ಕೃತದಲ್ಲಿ ಬಹಳ ಚಲೋ ಒಂದು ಮಾತು ಹೇಳಿದ್ರು, ಗೃಹಿಣಿ ಗೃಹ ಮುಚ್ಚತೆ. ಯಾವುದಕ್ಕೆ ಮನೆ ಅನ್ಬೇಕು, ಯಾವುದಕ್ಕ ಗೃಹ ಅಂತ ಕರಿಬೇಕು ಅಂದ್ರ, ಆ ಮನೆಯೊಳಗ ಗೃಹಿಣಿಯಾದವಳು ಆದರ್ಶವಾಗಿ ಇದ್ರ ಅದು ಚಲೋ ಮನೆತನ ಅನ್ಸ್ಕೊಳ್ತದ. ಅದಕ್ಕ ಹಳ್ಳ್ಯಾಗ ಎಟ್ ಚಂದ ಅಂತಾರ ನೋಡ್ರಿ, ಅಡಿಗೆ ಮನಿ ಬಹಳ ಚಲೋ ಅದ ರೀ ಅಂತಾರ. ಪಡಸಾಲಿ ಕೆಟ್ರ ನಡೀತದ, ಅಡಿಗೆ ಮನಿ ಕೆಡಬಾರದು. ಅಡಿಗೆ ಮನಿ ಬಹಳ ಚಲೋ ಅದ ರೀ ಅಂದ್ರೇನು, ಆ ಮನೆತನದ ನಾರಿ ಆದರ್ಶವಾದ ವ್ಯಕ್ತಿತ್ವದಿಂದ ಆ ಮನೆತನಕ್ಕ ಕಣ್ಣಾಗಿ ಬೆಳಗ್ತಾ ಇದ್ದಾಳೆ, ಪುಣ್ಯದ ಹಣ್ಣಾಗಿ ಬೆಳಗ್ತಾ ಇದ್ದಾಳೆ.
ಹಂಗಾಗಿ ಸತಿಪತಿಗಳು ಇದ್ರ ಶರಣಬಸಪ್ಪನಂತೆ ಮಹಾದೇವಿ ತಾಯಿಯಂತೆ ಅರವತ್ಮೂರಾಗಿರ್ಬೇಕ್ರಿ, ಮೂವತ್ತಾರಾಗಬಾರ್ದು. ಅರವತ್ಮೂರು, ಸಿಕ್ಸ್ಟಿ ತ್ರೀ, ಆರು ಮುಂದೆ ಮೂರು ಬರೀತೀರಿ, ಮೂವತ್ತಾರು ಬರೆದ್ರ ಆ ಕಡೆ ಈ ಕಡೆ, ಅರವತ್ಮೂರು ಬರೆದ್ರ ಒಂದರ ಮಾರಿ ಒಂದು, ಒಂದರ ಮಾರಿ ಒಂದು. ಚಂದ ಚಂದ ಹಿಂಗಿರ್ಬೇಕು. ಅವಕ್ಕೆ ಜನ್ಮದ ಜೋಡಿ ಅಂತ ಕರೀತಾರೆ. ಆ ವಯಸ್ಸಾಗಿತ್ರಿ, ಎಷ್ಟು ಚಂದ ಸಂಸಾರ ಮಾಡಿದ್ರವ್ರು, ಒಂದ್ ಕ್ಷಣನೂ ಬಿಟ್ಟಿರ್ತಿರ್ಲಿಲ್ಲ. ಅಂತವ್ರು ಅದಾರ ಇವತ್ತು ಹಳ್ಳ್ಯಾಗ, ಬೇರೆ ಬೇರೆ ಕಡೆ ಚಲೋ ಗಂಡ ಹೆಂಡತಿ ಅದಾರ, ಇಲ್ಲಂತಲ್ಲ. ನೀವು ಹಂಗ ಬದುಕವ್ರದಿರಿ. ಮತ್ ಅವ್ರ ಸುದ್ದಿ ಹೇಳಿ ನಿಮ್ ಸುದ್ದಿ ಹೇಳಲಿಲ್ಲ ಅಂದ್ರೆ ನಂದೆಂತ ಫಜೀತಿ. ಆ ಬಹಳ ಆದರ್ಶ. ಎಲ್ಲೇ ಹೋದ್ರು ಜೋಡಿ ಮ್ಯಾಗ ಮದುವೆಗೆ ಹೋದ್ರ, ಮತ್ಯಾವುದೋ ಕಾರ್ಯಕ್ಕೆ ಹೋದ್ರ, ದೇವಸ್ಥಾನಕ್ಕೆ ಹೋದ್ರ, ಜಾತ್ರೆಗೆ ಹೋದ್ರ, ಗುರುಗಳ ಮಠಕ್ಕೆ ಹೋದ್ರ, ಮಾರ್ಕೆಟ್ಗೆ ಹೋದ್ರ, ಬಜಾರ್ಕ್ ಹೋದ್ರ, ತರಕಾರಿ ತರಾಕ್ ಹೋದ್ರ, ಕಿರಾಣಿ ಅಂಗಡಿಗೆ ಹೋದ್ರ, ಇಬ್ರು ಜೊತೆಗೂಡಿನೇ. ವಯಸ್ಸರ ತೊಂಬತ್ತರ ದಂಡಿಗೆ ಬಂದಿತ್ತು, ಎಂಬತ್ತರ ದಂಡಿಗೆ ಬಂದಿತ್ತು, ಆದ್ರೂ ಜೊತೆಗೂಡೆ ಜೊತೆಗೂಡೆ ಜೊತೆಗೂಡೆ. ಆ ಇಬ್ರು ಕೈ ಕೈ ಹಿಡ್ಕೊಂಡ ಹೋಗ್ತಿದ್ರ ಅವ್ರು, ಹಂಗ ಹೋಗ್ಬೇಕು. ಇಬ್ರು ಗಂಡ ಹೆಂಡತಿನ ಆಗಿರ ಅಂದ್ರೆ ಕೈ ಹಿಡ್ಕೊಂಡು ಹೋಗಕ್ ಯಾಕೆ ನಾಚೋದ್ರಿ? ನೋಡಿರಲ್ಲ ಶಿವಪ್ಪನ ಫೋಟೋ ಎಂದರ ತೆಗೆಸ್ಕೊಂಡಿರೇ ನಂಗ? ಶಿವ ಚಂದ ಕುಂತಾನ, ತೊಡಿ ಮ್ಯಾಗ ಕುಂದರ್ಸ್ಕೊಂಡು ಫೋಟೋ ತೆಗೆಸ್ಕೊಂಡ. ನಾವು ಎಲ್ಲರ ಮನ್ಯಾಗ ಹಾಕೊಂಡಿರಿ. ಎದಕ್ ಹಾಕೊಂಡಿರಿ? ಸುಮ್ ಚಂದ ಕೂದಲ ಕಡ್ಡಿ ಬೆಳಗಾಕ. ಎಷ್ಟು ಸಮರಸ ಶಿವಪಾರ್ವತಿಯರ ಜೀವನ, ಅರ್ಧಾಂಗಿನಿ ಅಂತ ಕರೆದಾರ ಆಕಿನ್ನ. ಅವ ತೊಡಿ ಮ್ಯಾಗ ಕುಡಿಸ್ಕೊಂಡಾನ, ಆ ಮಕ್ಕಳನ್ನ ತೆಕ್ಕಿ ಬಡ್ಕೊಂಡ ಕುಂಡ್ರಿಸ್ಕೊಂಡಾನ. ಶಿವಪ್ಪನ ಫೋಟೋ ಇದು, ಅವನ ಸಂಸಾರ ಇದು. ಆ ನಮೂ ಹೆಂಗದಾವ? ಇಲ್ಲ ಇಲ್ಲಲ್ಲ. ಅವಾಗ ಏನ್ ತೆಗೆಸ್ಕೊಂಡಿವಿ? ಲಗ್ನದಾಗ ಅದ ಕೊನೆ, ಮುಗ್ದ ಹೋತ್. ಒಂದಾ ಬಾಟ್ಲಿ ಆಗಿ ಎರಡು ಸ್ಟ್ರಾ ಇಟ್ಟು ಕುಡಿಸ್ತಾರ, ಅದೊಂದು ಫೋಟೋ ತೆಗಿಸ್ತಾರ, ನೋಡ್ಬೇಕು ಮದುವೆ. ಇಲ್ಲ ಒಂದ ಎಳ್ನೀರಾಗ ಎರಡು ಇಡೋದು. ಹ್ಮ್ ಮುಂದೆ ಕುಡಿತಾವೋ ಬಿಡ್ತಾವೋ, ಫೋಟೋ ತೆಗಿಸ್ಕೊಳ್ಳೋ ಮುಂದರ ಕುಡಿತಾವಲ್ಲ ನಡಿ ಆ ಕಡೆ. ಅದಕ್ಕೆ ಸಂತೋಷ ಪಡೋದು. ಅರವತ್ಮೂರಾಗಬೇಕು ಸಂಸಾರದ ಪ್ರಪಂಚ ಒಂದಾಗಿ ಚಂದಾಗಿರಬೇಕು. ಇವ್ರು ಹಿಂಗ ಕೂಡ್ಕೊಂಡು ಕೂಡ್ಕೊಂಡು ಕೂಡ್ಕೊಂಡಿದ್ರು. ಒಂದು ದಿನ ಇಬ್ರು ಕೂಡಿ ಚಲೋ ಕಾಮತ್ ಹೋಟ್ಲಕ್ ಊಟಕ್ಕೆ ಹೋದ್ರಂತ, ಮುದುಕ ಮುದುಕಿ ಜೋಡಿ ಮ್ಯಾಗ. ಪಾಪ ಹೋಟೆಲ್ದಾಗ ಮತ್ತ ಏನೆಲ್ಲ ಇರ್ತದ ನೋಡ್ರಿ. ಮುತ್ಯ ಎಲ್ಲ ತರಿಸಿದ ಟೇಬಲ್, ಅದು ತಿನ್ಬೇಕು ಇದು ತಿನ್ಬೇಕು, ಮುದುಕಿನ ಕರ್ಕೊಂಡು ಬಂದೀನಿ, ಬಿಟ್ಟರ ಜೀವನ ಮಾಡಿಲ್ಲ, ಜೋಡಿ ಮ್ಯಾಗ ಜೀವನ ಮಾಡೀವಿ, ಕೊನೆಗೆ ಜೋಡಿ ಮ್ಯಾಗ ಸುಡುಗಾಡಿಗೆ ಹೋಗೋರದೀವಿ ಅಂತ ತಿಳ್ಕೊಂಡು ಎಲ್ಲ ಹೇಳ್ದ. ಅವ್ರು ತಂದಿಟ್ರು. ಇವ ಮುತ್ಯ ಹೊಡ್ಯಾಕ್ ಶುರು ಮಾಡಿದ.
ರೊಟ್ಟಿ ದಾಲ ಪಲ್ಯ ಹೊಡ್ಯಾಕ ಶುರು ಮಾಡಿದ. ಮುದುಕಿ ಸೊಮ್ ಕೂತಿತ್ರಿ ಅದು ಪಾಪ. ಅವ್ ಸಪ್ಲೈ ಮಾಡೋಂಗ ಬಹಳ ಆಶ್ಚರ್ಯ ಆತು. ಯವ್ವ, ಇಂಥ ಕಾಲದಾಗು ಗಂಡನ ಬಡದು ಉಣ್ಣೋ ಮಂದಿ ಹುಟ್ಟ್ಯದ ಈಗ. ಆ ಇಲ್ಲ ಗಂಡಂದೋಟ ಕಸ್ಕೊಂಡು ತಿನ್ನೋ ಹೆಂಗಸರು ಹುಟ್ಟ್ಯಾರ. ಇಂಥ ಕಾಲದಾಗ ಗಂಡ ಉಣ್ಣತನ ಉಣಬಾರ್ದು ಅಂತ ಹಂಗ ಕುಂತಿಯಲ್ಲ ಯವ್ವ, ನಿನ್ನ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ, ಪಾದ ಕೊಡು ಅಂದವ ಸಪ್ಲೈ ಮಾಡವ. ಆವಾಗ ಮುದುಕಿ ಹೇಳ್ತಂತ, ಹಂಗೇನಿಲ್ಲಪ್ಪ, ಇಬ್ರು ಜೋಡಿ ಮ್ಯಾಗ ಅದೀವಿ, ಈ ಜೋಡಿ ಜೀವನ ಎಷ್ಟ್ ಮಜಾ ಅದ ಅಂದ್ರ ಇಬ್ರ ನಡು ಒಂದ ಹಲ್ಸಟ್ಟದ, ಅವ್ರು ತಿಂದು ತೊಳೆದು ಕೊಟ್ಟ ಮೇಲೆ ನಾ ತಿಂತೀನಿ. ಒಂದ ಹಲ್ಸಟ್ಟು ಪುಳಕ್ಕನ ತೆಗೆದು ಅವ ತೊಳೆದು ಕೊಡ್ಬೇಕು, ಈಕೆ ಯಾಕೆ ಕೊಡ್ತಿತ್ತ? ಸುಮ್ಮನೆ ತಮಾಷೆಗಾಗಿ ನಿಮ್ಗೆ ಹೇಳ್ತೀನಿ, ಹಿಂಗೂನು ಸಾಮರಸ್ಯದ ಜೀವನ ಕಳೆಯವರು ಅದಾರ. ಅದಕ್ಕಾಗಿನೇ ಡಿ ವಿ ಜಿ ಅವರು ಮರುಳ ಮುನಿಯ ಅನ್ನುವಂಥ ಕಗ್ಗದೊಳಗೊಂದು ಮಾತು ಬರ್ದಾರ, ಬಹಳ ಚಂದ ಮಾತು ಬರೀತಾರ. ಈ ಲೋಕದೊಳಗ ಬಡವನಾರಯ್ಯ, ಯಾರನ್ನ ಬಡವ ಅನ್ಬೇಕು? ರೊಕ್ಕಿಲ್ಲದವ್ರು ಬಡವರೇನು? ಬಹಳ ಚಂದ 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 ಮಾತು ಬರೀತಾರ. ಮಡದಿಯ ಒಲವಿನ ಸವಿಯ ಅರಿಯದಾತ ಬಡವ. ಯಾವ ಬಡವ ಅಂದ್ರ ಮನೆಯೊಳಗಿದ್ದ ಮಡದಿಯ ಒಲವಿನ ಸವಿಯನ್ನ ಯಾವ ಅರ್ಥಕೊಂಡು ಬಾಳೋದಿಲ್ಲ ಅವ ನಿಜವಾದ ಬಡವ ಅಂತ. ಆ? ಒಲವ ನರಿಯದಾತ ಬಡವ. ಮಕ್ಕಳ ಜೊತೆಯಲ್ಲಿ ಆಟ ಆಡುವಾಗ ಮಕ್ಕಳ ಜೊತೆ ಬೆರೆತು ಅವರ ಜೊತೆ ಆನಂದವ ಪಡ್ಲಿಲ್ಲ ಅಂದ್ರ ಅವನೊಬ್ಬ ಬಡವ ಅಂತ ಬರೀತಾರ. ಮಕ್ಕಳಾಟದಿ ಬೆರೆತು ನಗದವ ಬಡವ. ನೋಡ್ರಿ, ಮುಂದಿನ ಮಾತೇಟ್ ಚಲೋ ಹೇಳಿದ್ರು. ಉಡುರಾಜನ ಓಲಗದೊಳಗಿದ್ದು ಮೈ ಮರಿಯದವ ಬಡವ. ಬಡ ಮನಸ್ಸೇ ಬಡತನ ನೋಡ ಮರುಳ ಮುನಿಯ. ನಿನ್ನ ಮನಸ್ಸು ಬಡವಾಗ್ಯದ, ನಿನ್ನ ಮನಸ್ಸಿನ ಮೂಲಕ ನೀನು ಏನೆಲ್ಲ ಇದ್ರೂ ಕೂಡ ಈ ಸುಖಗಳನ್ನ ನೀನು ಅನುಭವಿಸೋದಿಲ್ಲ ಅಂದ್ರೆ ನೀನು ನಿಜವಾಗಲೂ ಬಡವನೇ. ನೀನು ಅರಮನೆಯಲ್ಲಿದ್ದರೂ ಬಡವನೇ, ಅವನು ಗುಡಿಸಿಲಿನಲ್ಲಿದ್ದರೂ ಅವನು ಸಿರಿವಂತನೇ ಸಿರಿವಂತನೇ. ಅಂತ ಅಪರೂಪದ ಯೋಗ ಸುಯೋಗ ಬರಬೇಕು ಅಂದ್ರ ಅದಕ್ಕ ಸುಕೃತೇನ ಪತಿ ಭಾರ್ಯ, ಸುಕೃತೇನ ಸತ್ಪುತ್ರಂ. ಮನೆಯೊಳಗೆ ಸತ್ಪುತ್ರ ಮಕ್ಕಳು ಹುಟ್ಟಬೇಕಂದ್ರೂ ಕೂಡ ಸುಕೃತದ ಪುಣ್ಯ ಇದ್ರೆ ಮಾತಾಗ್ತದ, ಇಲ್ಲ ಅಂದ್ರೆ ಮಕ್ಕಳು ಹೋಗಿ ಇಕ್ಕಳಾಗಿ ಕುಂತಾವು.
ಅದಕ್ಕ ಬಹಳ ಜನ ತಾಯಿಂದ್ರಿ ಅಂತಾರ ನೋಡ್ರಿ, ಏನ್ರಿ ಅಪ್ಪ ನೂರ್ ದೇವ್ರಿಗೆ ಬೇಡ್ಕೊಂಡು ಹಡ್ದೀವ್ರಿ, ಇವು ಎದಕರ ಹುಟ್ಟ್ಯಾವೇನ್ರಿ, ಕರ್ಮಕ್ಕ ಕಾಡ್ತಾವಂತ ಆ ಅನ್ನೋದಿಲ್ಲ. ಪ್ರಪಂಚದ ಸಹಜ ಅವಸ್ಥೆ ಇದು. ಎಡ್ ಚಲೋ ಮಾತು ಹೇಳಿದ್ರು ಅವರು. ಸುಕೃತೇನ ಸುಭಾಷಿತಂ, ಸುಕೃತದ ಪುಣ್ಯ ಇದ್ದವರಿಗೆ ಮಾತ್ರ ಒಳ್ಳೆಯ ಮಾತುಗಳು ಸಿಗ್ತಾವಂತ. ಇಲ್ಲೆಲ್ಲ ಬಂದು ತಾವು ನಿತ್ಯ ನಿತ್ಯ ಭಕ್ತಿಯಿಂದ ಕೂಡ್ತೀರಿ, ಇಲ್ಲಿ ಸುಭಾಷಿತ ಸಿಗ್ತದ, ಒಳ್ಳೆಯ ಶರಣರ ಚರಿತ್ರೆ ಸಿಗ್ತದ, ಒಳ್ಳೆಯ ಕೆಮ್ಮತ್ತಿನ ಮಾತುಗಳು ಸಿಗ್ತಾವ. ಇದ ನೀವು ಬಜಾರ್ದಾಗ ಕುಂತ್ರೆ ಸಿಗ್ತಾವೇನ್? ಇದು ಸುಕೃತೇನ, ಇದು ಸುಕೃತ ಇದ್ರ ಸಿಗ್ತದ ನೋಡ್ರಿ. ಕೊನೆಗೊಂದು ಮಾತನ್ನ ಹೇಳಿದ್ರು, ಸುಕೃತೇನ ಸನ್ಮಿತ್ರಂ, ಸುಕೃತದಿಂದ ಸನ್ಮಿತ್ರರು ಸಿಗ್ತಾರಂತ, ಉತ್ತಮ ಗೆಳೆಯರು.